Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಜೀವನದಲ್ಲಿ ಕೆಲವೊಂದು ನೋವುಗಳು ಬದುಕಲೂ ಬಿಡುವುದಿಲ್ಲ, ಕೆಲವು ಜವಾಬ್ದಾರಿಗಳು ಸಾಯಲೂ ಬಿಡುವುದಿಲ್ಲ. ನಾವು ಬದುಕ್ತೀನಿ ಅಂದರೂ ಆಗಲ್ಲ, ಸಾಯ್ತೀವಿ ಅಂದ್ರಲ್ಲೂ ಆಗಲ್ಲ. ಕೆಲವು ಜವಾಬ್ದಾರಿಗಳಿರುತ್ತಲ್ಲ, ಅದನ್ನು ಮುಗಿಸೇ ಮುಗಿಸ್ಬೇಕು ನಾವು, ಗೊತ್ತಾಯ್ತಾ? ಬ ನೋವು ನೋವು ಅನುಭವಿಸ್ಕೊಳ್ಳೇಬೇಕು. ಆ ಜವಾಬ್ದಾರಿನ ಮಾಡೋಕ್ಕೋದ್ಮೇಲೆ ನೋವನ್ನ ಅನುಭವಿಸ್ಲೇಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗಾಯತ್ರಿ ಮಾತೆಯ ಮಂತ್ರ ಹೇಳುವಾಗ ಹೇಗೆ ಹೇಳಬೇಕು, ಐದು ಕಡೆ ಯಾವ ಥರ ನಿಲ್ಲಿಸ್ಕೊಂಡು ಹೇಳಬೇಕು ಅನ್ನೋದನ್ನು ಹಿರಿಯವರು ತಿಳಿಸಿದ್ದಾರೆ. ಅದನ್ನು ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇನೇ. ಎಲ್ರಿಗೂ ಬರುತ್ತೆ, ಆದರೆ ಬಂದು ಬರೋದನ್ನು ನಾವು ಕಲ್ತ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ತಿದ್ಕೊಂಡು ತಿದ್ಕೊಂಡು ತಿದ್ಕೊತಲೇ ಇರಬೇಕು. ನಾವು ಏನೇ ಒಂದು ಇದನ್ನು ತಿದ್ ತಿದ್ಕೊಳ್ಳೋದ್ರಲ್ಲಿ ನಾವು ಖಂಡಿತ ಎಡವಬಾರ್ದು. ವೇದಮಾತೆ ಗಾಯತ್ರಿ ಮಂತ್ರವನ್ನು ಹೇಳುವಾಗ ಐದು ಕಡೆ ನಿಲ್ಲಿಸುತ್ತಾ ಹೇಳಬೇಕು ಹೇಳಬೇಕು. ಸಾಕಷ್ಟು ಜನ ಈ ಗಾಯತ್ರಿ ಮಂತ್ರವನ್ನು ಹಾಡಿನ ರೂಪದಲ್ಲಾಗಿಯೂ ಅತ್ಯಂತ ಸಾವಕಾಶವಾಗಿಯೂ ಅತ್ಯಂತ ವೇಗವಾಗಿಯೂ ಹೇಳುತ್ತಾರೆ. ಈ ಗಾಯತ್ರಿ ಮಂತ್ರವನ್ನು ಹೇಗೆ ಹೇಳುವ ಹಾಗೆ ಹೇಗೇಗೋ ಹೇಳೋದಿಲ್ಲ, ಹೇಳೋಕ್ಕಾಗಲ್ಲ, ಗೊತ್ತಾಯ್ತಾ? ಹೀಗೆ ಹೀಗೆ ಹೇಳಿದರೆ ನಮಗೆ ದೋಷ ತಟ್ಟುವುದಲ್ಲದೆ ಪಾಪಭರಿತವಾಗುತ್ತವೆ. ಈ ಕೆಳಗೆ ಹೇಳಿದ ಹಾಗೆ ಐದು ಕಡೆಗಳಲ್ಲಿ ಅಂದರೆ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ನಾವು ಹೇಳುವ ಹೇಗೆ ಹೇಳಬೇಕು? ಹೇಗೇಗೋ ಹೇಳಿದ್ರೆ ನಮಗೆ ಪಾಪ ತಟ್ಟತ್ತೆ, ನಮಗೆ ಬ ಬಾಯಿಗೆ ಬಂದಾಗೆ ಹೇಳೋದು, ಗೊತ್ತಾಯ್ತಾ? ಹೇಳ್ಬಿಟ್ರು ಸಾಕು ಅನ್ನೋದು ಆ ಒಂದು ಇದನ್ನು ಹೇಳ್ಬಾರ್ದು. ಹೇಗೆ ಹೇಳಬೇಕು? ಓಂ ಭೋರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ದೀ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಹೇಳಬೇಕು ಅಂತ ಹಿರಿಯವರು ಹೇಳಿದರೆ, ಗೊತ್ತಾಯ್ತಾ? ಹೀಗೇ ಹೇಳಬೇಕು, ತಮ್ಮ ಮನಸ್ಸಿಗೆ ತೋಚಿದ ಹಾಗೆ ಹೇಳುವಂತಿಲ್ಲ. ಈ ಮಂತ್ರ ಹೇಳುವ ಪೂರ್ವದಲ್ಲಿ ಈ ರೀತಿ ವೇದಮಾತೆ ಗಾಯತ್ರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ವೇದಮಾತೆ ಮಹಾತಾಯಿ ಗಾಯತ್ರಿ ದೇವಿಯೇ, ನಾನು ನಿನ್ನ ಶಿಶು, ನಿನ್ನ ನನಗೆ ನೀನು ನನಗೆ ಬ್ರಹ್ಮಜ್ಞಾನವನ್ನು ದಯಪಾಲಿಸು. ಅಂದರೆ ಸಪ್ತಲೋಕಗಳಾಚೆ ಪರಮ ಪದದಲ್ಲಿರುವ ಬ್ರಹ್ಮನ ಪರಬ್ರಹ್ಮನನ್ನು ಪಡೆಯಲು ನಾನು ಬ್ರಹ್ಮ ಸಂಕಲ್ಪವನ್ನು ಮಾಡುವೆನು. ಹೃದಯಸ್ಥಾನದ ಆತ್ಮನನ್ನು ಅರಿತು ಈ ದೇಹವನ್ನು ಬಿಡುವಾಗ ಮನೋವೇಗದಿಂದ ಸಪ್ತಲೋಕಗಳಾಚೆ ನನ್ನನ್ನು ನೀನು ಕರೆದುಕೊಂಡು ಹೋಗು. ಅದಕ್ಕಾಗಿ ನನ್ನನ್ನು ಸಿದ್ಧಗೊಳಿಸು. ನೀನು ಬ್ರಹ್ಮಸೂತ್ರಗಳಾಗಿರುವುದರಿಂದ ನನ್ನನ್ನು ಕೈ ಬಿಡದೆ ಗುರಿಯತ್ತ ಕರೆದೊಯ್ದು. ಓಂ ವೇದಮಾತಾ ಚ ವಿದ್ ವೇದಮಾತಾ ಚ ವಿದ್ಮಹೇ ಪರಬ್ರಹ್ಮರೂಪಾಯ ಧೀಮಹಿ ತನ್ನೋ ಗಾಯತ್ರಿ ಪ್ರಚೋದಯಾತು ಅಂತ ಹಿರಿಯವರು ತಿಳಿಸಿದರೆ. ಅದರಿಂದ ನಾವು ಅವರು ಹಿರಿಯವರು ಹಾಕಿಕೊಟ್ಟ ದಾರಿಯಲ್ಲೇ ನಾವು ನಡೆಯೋಣ. ಹೇಗೋ ಬೇಕಾಬಿಟ್ಟಿ ಅಂದರೆ ನೀವೇನೇ ಮಾಡಿ ಬೆಳಿಗ್ಗೆ ಹೊತ್ತು ನೀವು ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಸಂಧ್ಯಾವಂದನೆ ಅರ್ಘ್ಯ ಕೊಟ್ಟು ಈ ಗಾಯತ್ರಿ ಮಂತ್ರವನ್ನು ನಿಮಗೆ ನಿಮ್ಗೆ ನಿಜವಾಗ್ಲೂ ಆಗೋದೇ ಇಲ್ಲ ಅಂತಂದ್ರೂ ಒಂದು ಹತ್ತು ಬಾರಿನಾದ್ರೂ ಈ ಥರ ಹೇಳ್ಕೊಳ್ಳಿ. ನಿಮಗೆ ಭಗವಂತ ತಾಯಿ ನಿಮ್ಗೇನು ಕೇಳಿದ್ರೋ ಅದನ್ನು ಕರುಣೆ ಕಣಿಸ್ತಾಳೆ. ಗೊತ್ತಾಯ್ತು? ನಾವು ಏನು ಮಾಡ್ತೀವಿ, ಟೈಮ್ ಆಗಲ್ಲ, ಟೈಮ್ ಆಗಲ್ಲ, ಎಲ್ಲದಕ್ಕೂ ಟೈಮ್ ಆಗುತ್ತೆ. ನಾವು ಕಳ್ತನ ಮಾಡೋಕ್ಕೆ ಟೈಮ್ ಆಗುತ್ತೆ, ಸುಳ್ಳು ಸುಳ್ಳು ಹೇಳೋಕ್ಕೆ ಟೈಮ್ ಆಗುತ್ತೆ, ಊಟ ಮಾಡೋಕ್ಕೆ ಟೈಮ್ ಆಗುತ್ತೆ, ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ಟೈಮ್ ಆಗುತ್ತೆ, ಹೆಂಡ್ತಿನ ಬಸ್ ಸ್ಟಾಪಿಗೆ ಬಿಡೋಕ್ಕೆ ಟೈಮ್ ಆಗುತ್ತೆ, ಗೊತ್ತಾಯ್ತಾ? ನಾವೇನು ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಗುತ್ತೆ, ಎಲ್ಲದಕ್ಕೂ ಟೈಮ್ ಆಗುತ್ತೆ. ಆದರೆ ಇದಕ್ಕೆ ಟೈಮ್ ಆಗಲ್ವಾ? ಆಗತ್ತೆ, ಮಾಡ್ಕೋಬೇಕು ನಾವು. ಮಾಡಿಕೊಂಡು ನಾವು ಸ ಬೆಳಿಗ್ಗೆ ಏಳೋ ಹೊತ್ತಿಗೆ ಹೇಳಿ ಬೇಗ ಎದ್ದು ಸೂರ್ಯ ಹುಟ್ಟಕ್ಕಿಂತ ಮುಂಚೆ ನಾವು ಎಲ್ಲ ದಿನನಿತ್ಯ ಕಾರ್ಯ ಮುಗಿಸ್ಕೊಂಡು ಸಂಧ್ಯಾವಂದನೆ ಮಾಡಿ ನಮ್ಮ ಗಾಯತ್ರಿ ಮಂತ್ರವನ್ನು ಹೇಳ್ಕೊಡಿ. ಒಂದು ಬರೀ ಒಂದು ಕರೆಕ್ಟಾಗಿ ಒಂದು ಹತ್ತು ಸರಿನಾರು ಹೇಳ್ಕೊಳ್ಳಿ ಸಾಕು. ಆಗಲಿಲ್ಲ ಅಂದರೆ ಒಂದು ಹತ್ತು ಸರಿನಾರು ಹೇಳ್ಕೊಂಡ್ರೆ ಗಾಯತ್ರಿ ಮಾತೆ ನೀವು ಕೇಳಿದ್ದನ್ನು ಕರುಣಿಸ್ತಾಳೆ. ಇವತ್ತು ನಾವು ಗಾಯತ್ರಿ ಮಾತೆ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತ ಋತು, ಕೃಷ್ಣಪಕ್ಷ, ತಿಥಿ ಚತುರ್ದಶಿ, ಹಗಲು ಹನ್ನೊಂದು ಗಂಟೆ ಏಳು ನಿಮಿಷ, ನಕ್ಷತ್ರ ಭರಣಿ ಬೆಳಗ್ಗೆ ಏಳು ಇಪ್ಪತ್ತೆಂಟು, ಮಳೆ ರೋಹಿಣಿ ಒಂದನೇ ಪಾದ, ರಾಹುಕಾಲ ಏಳು ಮೂವತ್ತೆರಡರಿಂದ ಒಂಬತ್ತು ಗಂಟೆ ಎಂಟು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂದು ಐವತ್ತಾರರಿಂದ ಮೂರು ಮೂವತ್ತೆರಡರ ತನಕ ಇದೆ. ಯಮಗಂಟ ಕಾಲ ಹತ್ತು ನಲವತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.